ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣಂಗೆ ಸತ್ಯ ಗೊತ್ತಾಗಿದೆ ಅನುರಾಧನ ನನ್ನ ಅಮ್ಮ ಅನ್ನೋದು. ಹಾಗಿದ್ರೆ ಮನೆಗೆ ಬಂದ ಅನುರಾಧನ ಮನೆ ಬಿಟ್ಟು ಕಳಿಸೇ ಬಿಡ್ತಾನ ಕರ್ಣ. ಹಾಗಿದ್ರೆ ಇದರ ಜೊತೆಗೆ ಅರುಂಧತಿ ಆಟ ಗೆಲ್ಲತ್ತಾ ಅಥವಾ ಎಲ್ಲದರ ನಡುವೆ ಅರುಂಧತಿ ಸೋತು ತಲೆ ತಗ್ಸಿ ಕರ್ಣನ ಮುಂದೆ ಸೋಲೊಪ್ಪಿ ತಪ್ಪಿತಸ್ಥಳಾಗಿ ನಿಂತ್ಕೋಬೇಕಾಗತ್ತಾ? ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿ ಮತ್ತೆ ಆಯಿ ನಿಜವಾಗ್ಲೂ ಒಂದು ಕ್ಷಣ ಬೆಚ್ಚು ಬೀಳ್ತಾರೆ. ಅದಕ್ಕೆ ಕಾರಣ ಸಾಹಿತ್ಯ ಕರ್ಣನ ಮುಖಾಂತರನೇ ರಾಧಾ ಮಿಸ್ನ ಮನೆ ಕರೆಸ್ತಾಳೆ. ಮನೆ ಕರೆಸಿ ಗುರುಪೂರ್ಣಿಮೆ ಎಂದು ಗುರುವಿಗೆ ನಮನವನ್ನ ಕೂಡ ಸಲ್ಲಿಸ್ತಾಳೆ. ಇದೆಲ್ಲದರ ನಡುವೆ ರಾಜೇಂದ್ರ ಅವರ ಎಂಟ್ರಿ ಆಗುತ್ತೆ. ರಾಜೇಂದ್ರ ಅವರ ಎಂಟ್ರಿ ಆಗಿದೆ, ಇನ್ನೇನು ರಾಧಾ ಮಿಸ್ ಗೊತ್ತೇ ಆಗ್ಬಿಡುತ್ತೆ ಅನುರಾಧ ಅನ್ನೋದು ಅಂತ ಎಲ್ಲರೂ ಕೂಡ ಅನ್ಕೊಂಡ್ಬಿಟ್ರು. ಒಂದು ಕ್ಷಣಕ್ಕೆ ಬೆಚ್ಚಿ ಬಿದ್ರು ಇಲ್ಲಿ ರಾಧಾ ಮಿಸ್ ಹಾಗೆ ಸಾಹಿತ್ಯ ಎಲ್ಲರೂ ಕೂಡ. ಈ ಕಡೆ ಕಣ್ಮುಂದೆ ಕಾಣಿಸ್ಕೊಂಡ್ರು ಅನುರಾಧ ಅವರು. ರಾಜೇಂದ್ರ ಅವ್ರಿಗೆ ಗೊತ್ತಾಗ್ಲೇ ಇಲ್ಲ ಇದು ತನ್ನ ಅನುರಾಧ ಅಂತಕ್ಕಂಥದ್ದು. ಯಾಕಂದ್ರೆ ಅವರು ಮುಖಕ್ಕೆ ಕುಂಕುಮವನ್ನ ಹಚ್ಕೊಂಡ್ಬಿಟ್ರು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರಾಧಾ ಮಿಸ್ಸೆ ಅನುರಾಧ ಅನ್ನೋ ಸತ್ಯ ರಾಜೇಂದ್ರ ಅವ್ರಿಗೆ ಗೊತ್ತಾಗ್ಲಿಲ್ಲ. ಹೇಗೋ ಉಳ್ಕೊಂಡಿವಿ, ಬಚಾವಾದ್ವಿ ಅಂತ ಸಾಹಿತ್ಯ ಮತ್ತೆ ಅನುರಾಧ ಅನ್ಕೊಂಡ್ರೆ ಅಷ್ಟೇ ಭಯ ಆಗಿತ್ತು ಅರುಂಧತಿ ಮತ್ತೆ ಆಯಿಗೆ. ಏನಪ್ಪ ಮಾಡೋದು, ಏನೇನೋ ಆಗ್ತಿದ್ಯಲ್ಲ ಅಂತ ಅನ್ಕೋತಿದ್ದಾಗ, ಇಲ್ಲಮ್ಮ ನಾವು ಸುಮ್ಮನೆ ಕೂತ್ರೆ ಆಗೋದಿಲ್ಲ, ಖಂಡಿತ ಏನ್ ಮಾಡ್ಬೇಕು ಅದನ್ನ ಮಾಡ್ಲೇಬೇಕು ಅಂತ ಹೇಳಿ ಅರುಂಧತಿ ಹೇಳ್ತಾರೆ. ಏನ್ ಮಾಡೋದು ಅರುಂಧತಿ ಅಂತ ಆಯಿಗೆ ಕೇಳಿದಕ್ಕೆ, ಆಯಿ ನೀನು ನನ್ಗೆ ಹೇಳ್ದಾಗ ಮಾಡ್ತಾ ಹೋಗಿ, ಆಮೇಲೆ ನೋಡಿ ಏನೇನಾಗತ್ತೆ ಅಂತ ಅಂತ ಹೇಳಿ ಹೇಳ್ತಾರೆ. ನಿಮ್ಗೆ ಗೊತ್ತಿಲ್ಲ, ಜಸ್ಟ್ ವೆಯ್ಟ್ ಇನ್ ವಾಚ್ ಅಷ್ಟೇ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ರಾಧಾ ಮಿಸ್ ರೂಮ್ಗೆ ಅರುಂಧತಿ ಹೋಗ್ತಾರೆ. ಅರುಂಧತಿ ಹೋಗಿದ್ದೆ ಕೈಯಲ್ಲಿ ಸೇಬ್ ಇಟ್ಕೊಂಡಿದ್ದಾರೆ. ಏನು ರಾಧಾ, ಏನು ಇಷ್ಟು ಧೈರ್ಯವಾಗಿ ಮನೆಗೆ ಎಂಟ್ರಿ ಕೊಟ್ಬಿಟ್ಟಿದ್ಯಾ? ಹೋ, ಯಾವುದೇ ಭಯ ಕೂಡ ಇಲ್ವಾ? ಎಲ್ಲ ಭಯ ಕೂಡ ಮಾಯ ಆಗೋಯ್ತಾ ನಿನಗೆ? ಹಾಗಿದ್ರೆ ನಿನಗೆ ಭಯ ಇಲ್ಲ ಅಂದ್ರೆ ಇನ್ನು ಮುಂದೆ ನನ್ನ ಆಟ ಏನೂ ನಡೆಯೋದಿಲ್ಲ ಅಲ್ವಾ ಅಂತೆಲ್ಲ ಅರುಂಧತಿ ಹೇಳ್ತಿದ್ದಾರೆ. ಈ ಕಡೆ ಅನುರಾಧ ಅವರಂತೂ ಏನು ಮಾತಾಡ್ತಿದ್ಯಾ ಅರುಂಧತಿ ನೀನು ಅಂತಂದ್ರೆ, ಹೌದು, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಭಯ ಇಲ್ಲ ಅಂದರೆ ನಾನು ಭಯ ಪಡಿಸ್ಲೇಬೇಕಾಗತ್ತಲ್ವಾ, ಖಂಡಿತವಾಗ್ಲೂ ಕೂಡ ನಿನ್ನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ನಿನ್ನ ಕಥೆಯನ್ನೇ ಮುಗಿಸಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತಲ್ಲ, ಏನು ಮತ್ತೆ ಈ ಮನೆಗೆ ಎಂಟ್ರಿ ಕೊಟ್ಟಿದ್ಯಾ ಅಂತಂದ್ರೆ ಏನು ಮಾತಾಡ್ತಿದ್ಯಾ ನೀನು, ನನ್ನ ಕಥೆಯನ್ನ ಮುಗಿಸ್ತೀಯ ಅಂತ ಕೇಳ್ತಿದ್ದಾರೆ. ನಿನ್ನ ಕಥೆಯನ್ನ ಯಾಕೆ ಮುಗಿಸ್ಲಿ, ನಿನ್ನ ಮಗನ ಕಥೆಯನ್ನೇ ಮುಗಿಸ್ಬಿಡ್ತೀನಿ. ಕರ್ಣನ ಕಥೆಯನ್ನೇ ಮುಗಿಸ್ಬಿಟ್ರೆ ಸತ್ಯ ಗೊತ್ತಾದ್ರೂ ಏನಾಗತ್ತೆ? ಕರ್ಣಂಗೆ ಸತ್ಯ ಗೊತ್ತಾಗ್ಬಾರ್ದು ಅಂತಲ್ವಾ ಇಷ್ಟೆಲ್ಲ ಮಾಡ್ತಿರೋದು. ಆಮೇಲೆ ಕರ್ಣಂಗೆ ಸತ್ಯ ಗೊತ್ತಾಗದೇ ಇದ್ರೆ ಎಲ್ಲ ಕೂಡ ಸರಿ ಹೋಗುತ್ತಲ್ಲ. ಅದಕ್ಕೆಲ್ಲ ಸರಿ ಹೋಗ್ಬೇಕು ಅಂದ್ರೆ ಕರ್ಣನ ಕಥೆನೇ ಖಲಾಸ್ ಮಾಡ್ಬಿಟ್ರೆ ಎಲ್ಲ ಸರಿ ಹೋಗುತ್ತಲ್ಲ ಅಂತ ಅರುಂಧತಿ ಹೇಳ್ತಿದ್ದಾಗ, ಏನ್ ಮಾತಾಡ್ತಿದ್ಯಾ ನೀನು, ನನ್ನ ಮಗನ ಸಾಯಿಸ್ತೀನಿ ಅಂತ ಹೆದರ್ಸ್ತಿದ್ಯಾ? ನೀನು ಹೆದರ್ಸಕ್ ಮಾತ್ರಕ್ಕೆ ನಾನು ಹೆದರ್ಕೋತೀನಿ ಅಂತ ಅನ್ಕೋತಿದ್ಯಾ ಅರುಂಧತಿ? ನೀನು ಸಾಯಿಸೋಕೆ ಹೋದ ತಕ್ಷಣ ನನ್ನ ಕರ್ಣ ಕುರಿಯಲ್ಲ, ನೀನು ಹೇಳಿದ ತಕ್ಷಣ ಸತ್ತೋಗ್ಬಿಡಕ್ಕೆ, ನೀನು ಸಾಯಿಸಿದ ತಕ್ಷಣ ಅವನ್ನ ಈಸಿಯಾಗಿ ಸಾಯಿಸೋದಕ್ಕೆ. ಯಾವುದೇ ಕಾರಣಕ್ಕೂ ಕೂಡ ನನ್ನ ಕರ್ಣನ ಟಚ್.
ಮಾಡೋಕ್ಕೂ ನಿನ್ನಿಂದ ಆಗೋದಿಲ್ಲ, ಯಾರು ಟಚ್ ಮಾಡಿ ಉಳ್ಕೊಂಡಿದ್ದಾರೆ ನನ್ನ ಕರ್ಣನ ಅಂತ ಹೇಳಿ ತನ್ನ ಮಗನ ಬಗ್ಗೆ ಹೆಮ್ಮೆಯಿಂದ ಮಾತಾಡ್ತಿದ್ದಾರೆ ಅನುರಾಧ ಅವರು. ಹೌದು ಅನುರಾಧ, ನೀನು ಹೇಳಿದ್ದು ನಿಜಾನೇ, ಪಾಪ ಕರ್ಣನ್ನ ಬೇರೆಯವ್ರು ಟಚ್ ಮಾಡಿ ಮುಗ್ಸೋಕ್ಕಾಗಲ್ಲ, ಅದೇ ಕಾರಣಕ್ಕಲ್ವಾ ನಾನು ಬೇರೆದೇ ಪ್ಲಾನ್ ಮಾಡ್ಕೊಂಡಿರೋದು. ಕರ್ಣ ಅವನನ್ನ ಸಾಯಿಸ್ಕೊಂಡ್ಬಿಟ್ರೆ, ಅವನನ್ನ ಅವನೇ ಮುಗಿಸ್ಕೊಂಡ್ಬಿಟ್ರೆ ಹಾಗೇನು ಮಾಡ್ತೀಯಾ? ಅದು ಸಾಧ್ಯ ಆಗತ್ತಲ್ವಾ? ನಾನು ಏನೇ ಹೇಳಿದ್ರು ಕೂಡ ಅವನು ಇಲ್ಲ ಅಂತ ಹೇಳೋದಿಲ್ಲ. ನೀನು ಚಿಕ್ಕದ್ರಲ್ಲಿ ಇರ್ಬೇಕಿದ್ರೆ ಒಮ್ಮೆ ಫಾರ್ಮ್ ಹೌಸ್ಗೆ ಬಂದಿದ್ದೆ, ನಮ್ಮ ಫಾರ್ಮ್ ಹೌಸ್ಗೆ ಬಂದಾಗ ನಾನು ಒಂದು ಮಾತು ಹೇಳ್ದೆ, ನೆನಪಿದ್ಯಾ ನಿನಗೆ? ನಾನು ಹೇಳಿದ್ದನ್ನು ನಿನ್ನ ಮಗ ಮಾಡ್ತಾನೆ ಅಂತ, ಅದನ್ನು ಪ್ರೂವ್ ಮಾಡಿ ಕೂಡ ತೋರಿಸಿದ್ನಲ್ಲ, ನೆನಪಿಲ್ವಾ? ನಾನೇ ನೆನಪು ಮಾಡ್ಲಾ ಅಂತ ಹೇಳಿ ಅರುಂಧತಿ ನೆನಪು ಮಾಡ್ತಿದ್ದಾರೆ. ನಾನು ಅವತ್ತು ನಾನು ಉಂಗುರ ಕಳೆದೋಗಿದ್ದೆ ಸ್ವಿಮ್ಮಿಂಗ್ ಪೂಲಲ್ಲಿ ಅಂತ ಹೇಳಿದ ತಕ್ಷಣ ನಾನು ಚಿಕ್ಕ ಹುಡುಗ, ನಂಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡಕ್ ಬರಲ್ಲ ಅಂತ ಗೊತ್ತಿದ್ರು ಕರ್ಣ ಏನ್ ಮಾಡ್ದ, ತನ್ನ ಜೀವ ಲೆಕ್ಕಿಸ್ದೆ ಆ ಉಂಗುರನ ತೆಗೊಡ್ಬೇಕು ಅಂತ ಹೋದ. ನೀನು ಅವನ ಪ್ರಾಣನ ಉಳಿಸಿದ್ದು, ಇಲ್ಲ ಅಂದ್ರೆ ಅವನ ಪ್ರಾಣನೇ ಕಳ್ಕೊಂಡ್ಬಿಡ್ತಿದ್ದ ಅವನು. ನೋಡು, ನನಗೋಸ್ಕರ ಬೇರೆಯವ್ರ ಪ್ರಾಣನೂ ತೆಗಿತಾನೆ, ಹಾಗೆ ಅವನ ಪ್ರಾಣನೂ ಬೇಕಿದ್ರೆ ಕಳ್ಕೊತಾನೆ. ಅಂದಮೇಲೆ ಅವನ ಪ್ರಾಣನ ನಾನ್ ತೆಗಿಬೇಕಾಗಿಲ್ಲ, ಅವನಿಗೆ ಅವನೇ ತಕ್ಕೋತಾನೆ ಅಂತ ಅರುಂಧತಿ ಹೇಳ್ತಿದ್ದಾಗೆ ಸಿಟ್ಟಕ್ಬಿಡುತ್ತೆ ಅನುರಾಧ ಅವ್ರಿಗೆ. ಕೋಪ ಎಲ್ಲಿರುತ್ತೋ ಅಲ್ಲೇ ಚಾಕುವಿಂದ ಇಟ್ಕೊಂಡಿದ್ದೆ, ನೀನ್ ಬದುಕಿದ್ರೆ ಅಲ್ವಾ ಇಷ್ಟೆಲ್ಲ ಮಾಡೋದು, ನನ್ನ ಮಗನ ಕತೆ ಮುಗಿಸೋದು, ನೀನೇ ಸತ್ತೋಗ್ಬಿಟ್ರೆ ಖಂಡಿತ ನಿನ್ನನ್ನ ಸಾಯಿಸಿದ ಪಾಪ ನಂಗೆ ಬಂದ್ರೂ ಪರವಾಗಿಲ್ಲ, ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಉಳಿಸೋದಿಲ್ಲ ಅಂತ ಹೇಳಿ ಕರ್ಣ ಅವರ ಸಾರಿ ಕರ್ಣನ ಅಮ್ಮ ಅನುರಾಧ ಅರುಂಧತಿ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಕರ್ಣ ಎಂಟ್ರಿ ಕೊಡ್ತಾರೆ. ಕರ್ಣ ಬಿಗ್ ಶಾಕ್ಗೆ ಒಳಗಾಗಿದ್ದಾರೆ. ಯಾಕಂದ್ರೆ ಇಲ್ಲಿ ಅರುಂಧತಿ ಮುಂದೆ ಅನುರಾಧ ಅವರು ಚಾಕು ಹಿಡಿದು ನಿಂತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಕೂಡ ಬರ್ತಾಳೆ. ಇತ್ತ ಕಡೆ ಏನಾಗೋಯ್ತು ಅನುರಾಧ ಮಿಸ್ ಅರುಂಧತಿ ಅವ್ರನ್ನ ಸಾಯಿಸೋಕ್ ಹೋಗ್ತಿದ್ದಾರೆ ನನ್ನಮ್ಮನ್ನ ಅಂತ ಅನ್ಕೊಂಡಿದ್ದೆ. ಹತ್ರಕ್ಕೆ ಬರ್ತಾನೆ, ಏನ್ ಮಾಡ್ತಿದ್ರ ನೀವು ಅಂತ ಕೇಳ್ತಿದ್ದಾನೆ. ಅಷ್ಟರಲ್ಲಿ ಅರುಂಧತಿ ಅವರು ಏನ್ ಅನ್ಕೊಂಬಿಟ್ಟೆ ಕಾರಣ, ಅನುರಾಧ ಅವರು ನಾನು ಆಪಲ್ ತಗೊಂಡ್ ಬಂದಿದ್ದೆ ಅವ್ರಿಗೆ, ಅದಕ್ಕೋಸ್ಕರ ಕೊಟ್ರೆ ಅದನ್ನ ತಿನ್ನೋಕ್ಕೋಸ್ಕರ ಕಟ್ ಮಾಡಿಕೊಡು ಚಾಕು ತಗೊಂಡ್ರು ಅಷ್ಟೇ, ಅದಕ್ಕೆ ನೀನು ಏನು ಅನ್ಕೊಂಡೆ ಅವ್ರು ನನ್ನ ಕತೆ ಮುಗ್ಸೋಕ್ ಬಂದ್ಬಿಟ್ರು ಅಂತ ಹೆದ್ರುಕೊಂಡ್ಬಿಟ್ಟಿಯಾ ಕರ್ಣ? ಆ ರೀತಿ ಏನಾಗತ್ತೆ ಕರ್ಣ, ಆ ರೀತಿ ಎಲ್ಲ ತಪ್ಪು ತಿಳ್ಕೊಬೇಡ ಅಂತ ಅರುಂಧತಿ ಅವರು ಹೇಳ್ತಿದ್ದಾರೆ. ಅಯ್ಯೋ ಅಷ್ಟೇನೇ ಆಗಿದ್ದು, ನನ್ಗೇನೋ ಆಗೋಯ್ತೇನೋ ಅಂತ ಹೆದ್ರುಕೊಂಡ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಅನುರಾಧ ಶಾಕ್ನಲ್ಲೇ ಇದ್ದಾರೆ. ಸರಿ ಆಯ್ತು ಅಂತ ಹೇಳಿದ್ದೆ. ಇಲ್ಲಿ ಅರುಂಧತಿ ಮತ್ತೆ ಕರ್ಣ ಆಚೆ ಬರ್ತಾರೆ. ಕರ್ಣ ನಂಗೆ ಸ್ವಲ್ಪ ತಲೆ ನೋಯ್ತದೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂದಾಗ ಸರಿ ಆಯ್ತು ಅಮ್ಮ ಹೋಗಿ ರೆಸ್ಟ್ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ಕರ್ಣ ನಂತರ ಅಲ್ಲಿಂದ ಹೊರಟ್ರೆ ಈ ಕಡೆ ಅನುರಾಧ ಅವ್ರಿಗೆ ಏನು ಮನ್ಸು ಏನು ಆಗೋಯ್ತಲ್ಲ, ನಿಜವಾಗ್ಲೂ ಕೂಡ ಭಯ ಆಗೋಯ್ತು ಸಾಹಿತ್ಯ ನನಗೆ ಒಂದು ಕ್ಷಣ ಅಂತ ಅನುರಾಧ ಅವರು ಹೇಳ್ತಿದ್ದಾರೆ. ಇಲ್ಲ ಮಿಸ್, ಯಾವುದೇ ಕಾರಣಕ್ಕೂ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ನೀವು ಯಾರ ಕಣ್ಗೂ ಕೂಡ ಬೀಳುವುದಿಲ್ಲ. ನಿಜ ಹೇಳಬೇಕು ಅಂದರೆ ನಾನೇ ಮನೆಗೆ ನಿಮ್ಮನ್ನ ಕರ್ಸ್ಕೊಂಡಿದ್ದೆ, ಅರುಂಧತಿ ಅತ್ತೆ ಅನ್ಕೊಂಡಾಗೆ ಏನೂ ಆಗೋಲ್ಲ ಅನ್ನೋದನ್ನ ಬಿಸಿ ಮುಟ್ಟಿಸ್ಬೇಕಿತ್ತು, ತುಂಬ ದಿನ ದೂರ ಇಲ್ಲ ನೀವು ಈ ಮನೆಗೆ ಬರೋದು ಅಂತ, ಅದೇ ಕಾರಣಕ್ಕೆ ನಾನು ನಿಮ್ಮನ್ನ ಎಲ್ಲ ಕರ್ಸ್ಕೊಂಡಿದ್ದು, ಹೆದರ್ಕೋಬೇಡಿ, ನಿಮ್ಮನ್ನ ಹುಷಾರಾಗಿ ಇಲ್ಲಿಂದ ಕಳಿಸೋದು ನನ್ನ ಜವಾಬ್ದಾರಿ ಅಂತ ಸಾಹಿತ್ಯ ಹೇಳ್ತಾರೆ. ನಂತರ ಇತ್ತ ಕಡೆ ಆಯಿ ಬ ದಿದ್ದೆ ಏನು ಅರುಂಧತಿ ಸಖತ್ತಾಗಿ ಮಾಡಿದೆ ನೀನು ಅಂದದಕ್ಕೆ ಇಷ್ಟೇ ಅಲ್ಲ ಅಮ್ಮ, ಇನ್ನೂ ಕೂಡ ಮಾಡ್ತೀನಿ, ಖಂಡಿತ ನೋಡ್ತಾರು ಏನಾಗತ್ತೆ ಅಂತ ಊಹಿಸೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತಿದ್ದಾರೆ. ಏನಿದೆ ನಿನ್ನ ತಲೆಯಲ್ಲಿ ಸ್ವಲ್ಪ ನನಗೂ ಕೂಡ ಹೇಳ್ತೀಯ ಅಂತ ಆ ರೀತಿ ಹೇಳಿದ್ರೆ ಏನಿರುತ್ತೆ ಕ್ಯೂರಿಯಾಸಿಟಿ, ನಿಮಗೆ ಬೇಕಾಗಿರೋದು ಜಸ್ಟ್ ಎಂಟರ್ಟೈನ್ಮೆಂಟ್ ಅಲ್ವಾ, ನಾನು ಹೇಳೋದನ್ನ ಮಾಡ್ತಾ ಹೋಗಿ ನಿಮಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಹೋಗುತ್ತೆ, ಭರ್ಜರಿ ಎಂಟರ್ಟೈನ್ಮೆಂಟ್ ಕೊಡ್ತೀನಿ ನಾನು ಅಂತ ಅರುಂಧತಿ ಹೇಳ್ತಾರೆ. ಅದೇ ರೀತಿ ಆತ ಕಡೆ ರಾಜೇಂದ್ರ ಪ್ರಸಾದ್ ಅವರು ಸಂಚು ಜೊತೆ, ಯಾಕೋ ಇವತ್ತು ಗೊತ್ತಿಲ್ಲ ನನ್ನ ಅನುರಾಧ ನನ್ನ ಸುತ್ತಮುತ್ತಲೇ ಇದ್ದಾಳೆ ಅಂತ ಅನ್ನಿಸ್ತದೆ, ಜೊತೆಗೆ ಅವಳು ನನಗೆ ತುಂಬಾನೇ ನೆನಪಾಗ್ತಿದ್ದಾಳೆ ಅಂತ ಹೇಳ್ತಿದ್ದಾಗೆ ಆಯಿ ಬಂದು, ಏನಿದು ನಿಮ್ಮ ಹೆಂಡತಿ ಅರುಂಧತಿ ಇದ್ರು ನಿಮ್ಮನ್ನ ಬಿಟ್ಟು ಹೋಗಿದ್ದ ಅನುರಾಧ ಬಗ್ಗೆನೇ ಯೋಚನೆ ಮಾಡ್ತೀರಾ ಅಲ್ವಾ ನೀವು? ನನಗೆ ಗೊತ್ತು ನೀವು ಮತ್ತೆ ನಿಮ್ಮ ಹೆಂಡತಿ ಕಾಂಟ್ಯಾಕ್ಟಲ್ಲೇ ಇದ್ದೀರಾ, ಯಾವಾಗಲೂ ಫೋನಲ್ಲಿ ನಡ್ಕೋ ಮಾತಾಡ್ತಿರ್ತೀರಾ ಅಂತ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು ಅಂತ ರಾಜೇಂದ್ರ ಅವರು ಕೇಳ್ತಿದ್ದಾರೆ. ಹೌದು, ನಾನು ನಿಜನೇ ಹೇಳ್ತಿದ್ದೀನಿ, ನಿನ್ನೆ ಕೂಡ ಅನುರಾಧ ಕಾಲ್ ಮಾಡಿದ್ಲು, ನಾನೇ ಕಾಲ್ನ ರಿಸೀವ್ ಮಾಡಿದೆ, ನೀವು ಅನ್ಕೊಂಡು ನಾನು ನಿಮ್ಮ ಜೊತೆ ಮಾತಾಡಬೇಕು, ದೇವಸ್ಥಾನದ ಹತ್ರ ಬನ್ನಿ ಅಂತ ಹೇಳಿದ್ಲು ಅಂತ ಹೇಳ್ತಿದ್ದಾಗ ಏನು ಮಾತಾಡ್ತಿದ್ರ ನೀವು? ಈ ವಿಷಯ ನನಗೆ ಮೊದಲೇ ಹೇಳ್ಬೇಕಿತ್ತಲ್ವಾ, ಯಾವ ದೇವಸ್ಥಾನ ಏನು ಅಂದಾಗ ಯಾವಾಗಲೂ ನೀವು ಹೋಗ್ತೀರಾ ಅಲ್ವಾ ಅದೇ ದೇವಸ್ಥಾನ ಅಂತ ಹೇಳಿದ ತಕ್ಷಣ ರಾಜೇಂದ್ರ ಪ್ರಸಾದ್ ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ ತನ್ನ ಅರು ಅನುರಾಧ ಜೊತೆ ಮಾತಾಡಬೇಕು ಅಂತ. ಬಟ್ ಇಲ್ಲಿ ವನಜ ಅವ್ರಿಗೆ ಅನ್ಸುತ್ತೆ, ಏನಪ್ಪಾ ಇದು ಆಯಿ ಯಾಕೆ ಈ ರೀತಿ ಮಾಡಿದ್ರಿ, ಅಣ್ಣ ಹೋಗ್ತಿದ್ದಾನಲ್ವಾ, ನೀವು ಹೋಗೋ ರೀತಿ ಯಾಕೆ ಮಾಡಿದ್ರಿ ಅಂತ ಕೇಳ್ತಿದ್ರೆ ನನ್ನ ಮಗಳು ಬಿಟ್ಟು ಇನ್ಯಾರನ್ನೋ ನೆನೆಸ್ಕೊಳ್ಳೋ ಅವನು ಅವನ ಜೊತೆ ಹೋದ್ರೇನೆ ಒಳ್ಳೇದು ಅಂತ ಹೇಳಿ ಆಯಿ ಹೇಳಿ ಹೋಗ್ಬಿಡ್ತಾರೆ. ಬಟ್ ವನಜಗೆ ಡೌಟ್ ಬರುತ್ತೆ, ಯಾವತ್ತೂ ಕೂಡ ಆಯಿ ಈ ರೀತಿ ಮಾಡ್ದವ್ರಲ್ಲ, ಈ ರೀತಿ ಅನುರಾಧ ಸಿಗ್ತಿದ್ದಾರೆ ಹೋಗಿ ಅಂತ ಯಾಕೆ ಹೇಳಿದ್ರು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಈ ಕಡೆ ಆಯಿನ ಕೇಳ್ತಿದ್ದಾರೆ ಅರುಂಧತಿ, ನಾನು ಹೇಳ್ದಂಗೆ ಮಾಡಿದ್ರ ಅಂತ. ಖಂಡಿತ ನೀನು ಹೇಳ್ದಾಗೆ ಮಾಡಿದೆ ಅಂತ ಆಯಿ ಕೂಡ ಹೇಳ್ತಾರೆ. ಸರಿ ಆಯಿತು, ಈಗಲೂ ಕೂಡ ನಾನು ಹೇಳ್ದಾಗೆ ಮಾಡಿ ಅಂತ ಹೇಳಿ ಅಲ್ಲೇ ಹೋಗಿ ರೂಮಲ್ಲಿ ಮಲ್ಕೋತಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಮತ್ತೆ ಕರ್ಣ ಅನುರಾಧ ಮೂವರು ಕೂಡ ರೂಮಲ್ಲಿ ಇರ್ತಾರೆ. ಅಲ್ಲಿಗೆ ಆಯಿ ಬಂದಿದ್ದೆ, ಅಲ್ಲಿ ನಿಮ್ಮಮ್ಮ ಏನೇನೋ ಕನ್ವರ್ಸ್ತಿದ್ದಾಳೆ ಕರ್ಣ ಹೋಗು ಅಂತ ಹೇಳ್ತಾರೆ. ಏನು ಹೊಸ ನಾಟಕ ಶುರು ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ ಅಂತ ಸಾಹಿತ್ಯ ಅನುರಾಧ ಇಬ್ರು ಕೂಡ ಅನ್ಕೋತಾರೆ. ನಂತರ ಆಯಿ ಹತ್ರ ಕೂಡ ಕೇಳ್ತಾಳೆ, ಏನು ಅಮ್ಮ ಮಗಳು ಹೊಸ ನಾಟಕ ಮಾಡ್ತಿದ್ರ ಅಂದಾಗ, ನೀನಿಷ್ಟೆಲ್ಲ ಮಾಡ್ತಿರ್ಬೇಕಿದ್ರೆ ನಾವು ನಮ್ಮ ಆಟ ಆಡ್ಲೇಬೇಕಲ್ವಾ ಸಾಹಿತ್ಯ, ನಿನಗೆ ಬುದ್ಧಿ ಕಲ್ಸೋದಕ್ಕೆ ಅಂತ ಹೇಳ್ತಾರೆ ಆಯಿ. ತದನಂತರ ಇಲ್ಲಿ ವನಜ ಅವರು ಕೂಡ ಬರ್ತಾರೆ, ಕರ್ಣ ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಅರುಂಧತಿ ಅವರು ಕನ್ಸಲ್ಲಿ ಕನ್ವರ್ಸ್ತಿದ್ದಾರೆ, ಕರ್ಣ ನನ್ನ ಬಿಟ್ಟು ಹೋಗ್ಬೇಡ, ಯಾವುದೇ ಕಾರಣಕ್ಕೂ ನನ್ನ ಕರ್ಣ ನನ್ನಿಂದ ದೂರ ಮಾಡಬೇಡಿ ಅಂತ. ಅಷ್ಟರಲ್ಲಿ ಕರ್ಣ ಬಂದಿದ್ದ ಅರುಂಧತಿ ಅವ್ರನ್ನ ಎಚ್ಚರ ಮಾಡ್ತಾರೆ. ಅರುಂಧತಿ ಅವರು, ಕರ್ಣ ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಲ್ವಾ ನೀನು ಅಂದಾಗ, ನಾನೆಲ್ಲಮ್ಮ ಹೋಗ್ತೀನಿ, ಎಲ್ಲೂ ಕೂಡ ಹೋಗೋದಿಲ್ಲ ಅಂತ ಕರ್ಣ ಕೂಡ ಹೇಳ್ತಾರೆ. ನಂತರ ಇದು ಕೂಡ ಅರುಂಧತಿಯ ನಾಟಕ ಆಗಿರುತ್ತೆ. ಸಾಹಿತ್ಯ ಹತ್ರ ಹಾಗೆ ಕಣ್ಸನಲ್ಲಿ ತೋರಿಸ್ತಿದ್ದಾರೆ. ಫೈನಲಿ ಇಲ್ಲಿ ಕರ್ಣಂಗೆ ಬ ಕಾಲ್ ಮಾಡ್ತಾರೆ ಅವರ ಪಿ ಎ. ಕಾಲ್ ಮಾಡಿದ್ದೆ ರಾಧಾ ಅವ್ರ ಬಗ್ಗೆ ಗೊತ್ತಾಗಿದೆ, ಬನ್ನಿ ಸರ್ ಅಂತ ಕರೀತಿದ್ದಾರೆ. ಹಾಗಾಗಿ ಭರತ್ ಮತ್ತೆ ಕರ್ಣ ಇಬ್ರು ಕೂಡ ಹೋಗ್ತಿದ್ದಾರೆ. ಅನುರಾಧ ಅವರು ಎಲ್ಲಿಗೆ ಹೋಗ್ತಿದ್ಯಾ ಕರ್ಣ ಅಂದಾಗ, ಮೇಡಮ್ ನನಗೆ ಒಂದು ವಿಷಯ ಗೊತ್ತಾಗಿದೆ, ನಿಮಗೆ ಬರಬೇಕಾದ್ರೆ ಸರ್ಪ್ರೈಸ್ ತರ್ತೀನಿ ಅಂತ ಹೇಳಿ ಹೊರಡ್ತಿದ್ದಾರೆ. ಫೈನಲಿ ಕರ್ಣಂಗೆ ಪಿ ಎ ಹೇಳೇ ಬಿಟ್ರೆ ಅನುರಾಧ ರಾಧಾ ಇಬ್ರು ಕೂಡ ಒಬ್ಬರೇ ನಿಮ್ಮ ಅಮ್ಮನೇ ಅನು ಸತ್ಯನ. ಇತ್ತ ಕಡೆ ಫೈನಲಿ ಮನೆಗೆ ರಾಜೇಂದ್ರ ಪ್ರಸಾದ್ ತುಂಬ ಬೇಜಾರಾಗಿ ಬರ್ತಾರೆ. ಬರ್ತಿದ್ದಾಗೆ ನಿಜವಾದ ಅನುರಾಧ ತನ್ನ ಹೆಂಡತಿಯನ್ನ ನೋಡಿದ್ದ ಖುಷಿ ಪಡ್ತಿದ್ದಾರೆ. ಅನು, ನಿನ್ನನ್ನು ನೋಡಿ ಎಷ್ಟು ದಿನ ಆಗಿತ್ತು, ಫೈನಲಿ ನನ್ನ ಮನೆಗೆ ಬಂದ್ಬಿಟ್ಯಾ ನೀನು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕರ್ಣ ಬರ್ತಾರೆ. ಕರ್ಣ ಇದೆಲ್ಲವನ್ನ ಕೂಡ ನೋಡಿದ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ನೀವು ನಮ್ಮಮ್ಮ ಅಂತ ಕೇಳ್ತಿದ್ದಾರೆ. ಅನುರಾಧ ಕೂಡ ಬೆಚ್ಚಿ ಬೀಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕರ್ಣಂಗೆ ತನ್ನ ತಾಯಿ ಯಾರು ಅನ್ನೋ ಸತ್ಯ ಗೊತ್ತಾಯ್ತು. ಸತ್ಯ ಗೊತ್ತಾಗಿದ್ದೆ ತನ್ನ ಅಮ್ಮ ಅನುರಾಧನ ಒಪ್ಕೋತಾರ ಅಥವಾ ಅರುಂಧತಿ ಜಾಲಕ್ಕೆ ಸಿಕ್ಕಿ ಬಿದ್ದ ಕರ್ಣ ನಿಜವಾಗ್ಲೂ ಕೂಡ ಅಮ್ಮನನ್ನ ಮನೆಯಿಂದ ಓಡಿಸಿಬಿಡ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.